Hi friends, good morning, welcome back to Magic Kannada TV. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡಿ ಎಲ್ಲರೂ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಅಲ್ಲ, ಡೈಲಿ ಬೆಳಗ್ಗೆ ಎದ್ದು ಮಾರ್ನಿಂಗ್ ವಾಕ್ ಮಾಡಲಿಲ್ಲ ಅಂದರೆ ದಿನಾನೇ ಕಳೆಯೋಕ್ಕಾಗಲ್ಲಪ್ಪ. ಒಂದು ಕ್ಷಣ ಹೊತ್ತು ಹಿಂಗೆ ಸುತ್ತಾಡ್ಕೊಂಬಂದು ಒಂದು ಲೋಟ ಕಾಫಿ ಕುಡಿದ್ರೆ ಅವಾಗ ಮನ್ಸಿಗೆ ಸಮಾಧಾನ ಅನಿಸುತ್ತೆ. ಒಬ್ಬಳೇ ಹೋಗ್ತಿದ್ದೀನಲ್ಲ, ಗೌರಿ ಮನೇಲಿರ್ಬೇಕು, ಗೌರಿ ಕರಿಯೋಣ. ಅವಳು ಬರ್ತಾಳಲ್ಲ ಡೈಲಿ ಜೊತೆಲಿ, ಅವಳಿಗೂ ಕರ್ಕೊಂಡು ಹೋಗೋಣ. ಲೇ ಗೌರಿ, ಗೌರಿ, ಎಲ್ಲಿ ಇದೀಯಾ? ಬಾರೆ, ವಾಕಿಗೆ ಟೈಮ್ ಆಯ್ತು, ಹೋಗಿ ಬರೋಣ. ಅಲ್ಲೇ ಸೂರ್ಯ ನೆತ್ತಿ ಮೇಲೆ ಬರೋ ಟೈಮ್ ಆಯ್ತು, ಬರೇ ಬೇಗ ಹೋಗಿ ಬರೋಣ ಒಂದು ರೌಂಡ್. ಹಾ, ಬಂದೆ ಅಕ್ಕ, ಒಂದು 5 ನಿಮಿಷ ಬರ್ತೀನಿ ತಡಿ. ನಮ್ಮ ಎಮ್ಮೆ ಯಾಕೋ ಹಾಲಿಂದ ಬಡ್ಕಂತಿತ್ತೆ, ನಮ್ಮ ಅಯ್ಯಪ್ಪ ಬೇರೆ ಮಲ್ಕೊಂಡಿದ್ದೆ. ಅವರಿಗೆ ಎಬ್ಬಿಸ್ಬಿಟ್ಟು ಒಂಚೂರು ಹೊರಗಡೆ ಕಟ್ಟು ಎಮ್ಮೆನ, ಹುಲ್ಲಾಕು ಅಂತ ಹೇಳ್ಬಿಟ್ಟು ಬರ್ತೀನಿ. ಬರೋಕ್ಕಿಂತ ಮುಂಚೆ ಒಂಚೂರು ಹಾಲಾದ್ರೂ ಕರ್ದಿಟ್ಟರೆ ಬರೋ ಬಂದಾದ್ಮೇಲೆ ಒಂಚೂರು ಕಾಫಿನಾರು ಮಾಡ್ಕೊಂಡು ಕುಡಿಬೋದು. ಒಂದು ಐದು ಐದು ನಿಮಿಷ ಕೈಯ, ಹೋಗಿ ಬಂದ್ಬಿಡ್ತೀನಿ ಹಂಗೆ. ಸರಿ ಕಣೆ, ಬೇಗ ಬಾ, ನಂಗೆ ಜಾಸ್ತಿ ಹೊತ್ತು ಕಾಯಕ್ಕಾಗಲ್ಲ. ಬೆಳಿಗ್ಗೆ ಟೈಮು ನಂಗೆ ಈ ಥರ ಕಾಯ್ತಾ ನಿಲ್ಬೇಕು ಅಂದರೆ ಆಗಲ್ಲಪ್ಪ. ಇವ್ರು ಬರೋಕ್ಕಿಂತ ಮುಂಚೆ ಒಂದು ರೀಲ್ಸ್ ಆದರೂ ಮಾಡಿಬಿಡ್ತೀನಿ ಅತ್ಲೆ. ಯಾರಾದರೂ ಅಕ್ಕಪಕ್ಕ ಇದ್ದಾರ? ಯಾರು ಕಾಣಿಸಿಲ್ಲ. ಇಲ್ಲೂ ಯಾರು ದಿಕ್ಕು ಯಾರು ಇಲ್ಲ. ಎಲ್ಲರೂ ಬರೋಕ್ಕಿಂತ ಮುಂಚೆ ಒಂದು ರೀಲ್ಸ್ ಆದರೂ ಮಾಡೋಣ. ಆಕಾಶದಾಗೆ ಯಾರೋ ಮಾಯಗಾರನು, ಚಿತ್ತಾರ ಮಾಡಿ ಹೋಗೋನೆ. ಈ ಭೂಮಿ ಮ್ಯಾಗೆ ಯಾರೋ ತೋಟಗಾರನು, ಮಲೆನಾಡ ಮಾಡಿ ಹೋಗೋನೆ. ಬೆಳ್ಳಿಯ ಹಕ್ಕಿಯಾಗಿ ಹಾರಿ ಹೋಗಿ ನಾವು ಸಂಚಾರ ಮಾಡುವ ಬಾರೋ. ಅದೇ ಎದೊಳ್ರಿ ಒಂಚೂರು, ಯಾಕೋ ಎಮ್ಮೆ ಆಗ್ಲಿಂದಾನು ಬಡ್ಕಂತಿತ್ತಂಗೆ. ಒಂಚೂರು ಅದಕ್ಕೆ ಹೊರಗಡೆ ಕಟ್ಟಿ ಹುಲ್ಲಾಕ್ರಿ. ಒಂಚೂರು ನಾನು ಅಜ್ಜಿ ಬಂದಿದ್ದೆ, ವಾಕಿಗೆ ಹೋಗಿ ಬರ್ತೀನಿ ಜೊತೆಲಿ. ಒಂಚೂರು ಬರೋ ಮುಂಚೆ ಒಂಚೂರು ಹಾಲು ಹತ್ರ ಕರ್ದಿಟ್ರಿ.
ಏನೇ ನಿಂದು ಗೋಳು, ಮಲ್ಗಕ್ಕೂ ಬಿಡಲ್ವಲ್ಲ ಒಂದು ಕ್ಷಣ ಹೊತ್ತು. ಹಾಂ, ಆಲೆ ಬಂದು ಎಬ್ಬಿಸ್ತಿದ್ಯಾ ನೀನೇ, ಒಂಚೂರು ಕಟ್ಟಕ್ಕಾಗ್ಲಿಲ್ವೇ? ನಂಗೆ ಬಂದು ಎಬ್ಬಿಸ್ತಿದೀಯಲ್ಲ, ಒಂಚೂರು ಹೋಗಿ ಕಟ್ಟೋಗಿ ನೀನೇಯ.
ಅಯ್ಯೋ, ಹೋಗ್ರಿ, ಕಟ್ಟೋಗ್ರಿ. ನಾನು ವಾಕಿಗೆ ಹೋಗ್ಬೇಕು ಅಂತ ಹೇಳ್ತೀರ, ನಿಂಗೆ ಅರ್ಥ ಆಗ್ತಿಲ್ವೇ? ಹೋಗು, ನಾನು ವಾಕಿಗೆ ಹೋಗಿ ಬರ್ಬೇಕು, ಹೋಗು, ಒಂಚೂರು ಕಟ್ಟೋಗು ನೀನೇ.
ಓ ಓ, ನೀನು ಹೋಗು, ನಾನು ಹೋಗಿ ಕಟ್ ಬರ್ತೀನಿ. ನಂಗೆ ಗೊತ್ತೈತೆ ಯಾವಾಗ ಕಟ್ಟಬೇಕು, ಏನು ಮಾಡಬೇಕು, ಯಾವಾಗ ಹುಲ್ಲಾಗಬೇಕು ಅಂತ.
ಒಲೆ ಮುಂಚೆ ಅಲೆ ಸಾಂಬಾರು ಇಟ್ಟಿದ್ದೆ. ಎಲ್ಲಾದ್ರೂ ವಾಕಿಗೆ ಹೋಗಿ ಬರೋ ಮುಂಚೆ ಸಾಂಬಾರ್ಗೆ ಮುರ್ಸಿ ಇದಾದ್ರೂ ಹೋಗಾತು. ಹೋಗಿ ಒಂಚೂರು ಕ್ಷಣ ಹೊತ್ತು ಹಾಕೊಂಡಾದ್ರೂ ಆಫ್ ಮಾಡಿ ಹೋಗೋಣಂತೆ.
ಅಜ್ಜಿ ಅಲ್ಲಿ ಕಾಯ್ತಾ ನಿಂತಿತ್ತು, ಎಷ್ಟು ಬೈಕೊಳ್ಳುತ್ತೋ ಏನೋ ಗೊತ್ತಿಲ್ಲ. ಇವತ್ತೆಷ್ಟೇ ಬೇಗ ಮಾಡಿದ್ರು ಯಾಕೋ ಕೆಲಸನೇ ಮುಗಿಯಂಗಿಲ್ಲ.
ಅಲ್ಲ, ನಮ್ಮ ಮನೆಯವಳಿಗೆ ಗೊತ್ತು ನನಗೆ ಕತ್ಲಲ್ಲಿ ಸರಿಯಾಗಿ ಕಣ್ಣು ಕಾಣಕ್ಕಿಲ್ಲ, ಮಬ್ಬ ಕಾಣಿಸ್ತವೆ ಅಂತ. ನಂಗೆ ಬೆಳಿಗ್ಗೆ 10 ಗಂಟೆ ಆಗೋವರೆಗೂ ಸರಿಯಾಗಿ ಕಣ್ಣು ಕಾಣಿಸಲ್ಲ ಅಂತ ಗೊತ್ತು ಅವಳಿಗೆ. ಆದರೂ ನಮ್ಮ ಮನೆಯವಳು ಹೆಂಗೆ ನನಗೆ ಎಮ್ಮೆ ಕಟ್ಟು ಬರ್ರಿ ಅಂತ ಹೇಳಿ ಹೋಗ್ತಾಳಲ್ಲ, ಎಷ್ಟಿರಬೇಕು? ಮನೇಲಿ ಕೂತು ಕೂತು ತಿಂದು ತಿಂದು ಜಂಬ ಮೈಗೇರೈತಿ ಇವಳಿಗೆ. ಒಂದು ಕ್ಷಣ ಹೊತ್ತು ನಾನೇ ಹೋಗಿ ಕಟ್ಟು ಬಂದತ್ಲಾಗ ಮಲ್ಕೊಳ್ಳೋಣಂತೆ. ಇನ್ನೇನು ಮಾಡೋದು? ಅವಳು ಇಷ್ಟೊತ್ತಿಗೆ ವಾಕಿಗೆ ಹೋದ್ಲು ಅನಿಸುತ್ತೆ. ಆ ಗಂಗಮ್ಮ ಬೇರೆ ಬಂದು ನಿಂತು ಬಿಡ್ತಾಳೆ, ಬಾರೆ ಗೌರಿ ವಾಕಿಗೆ ಹೋಗೋಣ ಅಂತ. ಆ ಅಜ್ಜಿ ಕರೆಯೋದು ಏಟಿಗೆ ಸಾಕು, ಇವಳಲ್ಲೇ ಓಡ್ ಓಡ್ ಹೋಗ್ತಾಳೆ ಅತ್ಲಾಗಿ. ಓ, ನಾ ಕಟ್ಟಕ್ಕಿಂತ ಮುಂಚೆ ಎಮ್ಮೆ ಬಂದು ಇಲ್ಲೇ ನಿಂತ್ಬಿಟ್ಟಿದ್ದೆ ಮುಂದ್ಗಡಿಕೆನೆ. ಇಲ್ಲಿಂದಾನೇ ಎಳ್ಕೊಂಡೋಗಿ ಅತ್ಲಾಗ ಕಟ್ಟಿದ್ರೆ ಆಯಿತು. ನಾನು ಬೈಕಂತಿದ್ನಲ್ಲ, ಎಲ್ಲೋ ನಮ್ಮ ಮನೇಲಿ ಕೇಳಿಕೊಂಡು ಎಮ್ಮೆನ ಅವಳೇ ತಗೊಂಬಂದು ಇಲ್ಲಿ ಬಿಟ್ಟಿರಬೇಕು. ಒಂಚೂರು ಕಟ್ಟಿಬಿಟ್ಟು ಹೋಗ್ತೀನಿ.
ಅಲ್ಲ, ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ, ಅವಳು ಏನ್ ಮಾಡ್ತಿರ್ಬೇಕು ಗೌರಿ?
ಹೈ ಹೈ, ಬಾ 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 ಬಾ.
ಅಲ್ಲ, ಈ ವಯ್ಯ ಯಾಕೆ ಹಿಂಗೆ ಹೇಳ್ಕೊಂಡು ಹೋಗ್ತಿದ್ದಾನೆ ನನ್ನನ್ನ ದರ ದರ ಅಂತ? ಯಾಕೆ ಹಿಂಗೆ ಹೇಳ್ಕೊಂಡು ಹೋಗ್ತಿದ್ದಾನೆ? ಆ ಗೌರಿ ಎಲ್ಲೋದ್ಲ?
ಬಾ ಬಾ ಬಾ, ನಡಿ ನಡಿ, ಆ ಕಡೆಗೆ ಆ ಕಡೆಗೆ ನಡಿ.
ಅಲ್ಲ ರಂಗ, ಹೆಂಗೈತ್ಲ ನಿಂಗ್ ಮೈಗೆ? ಹಾ, ನನ್ನನ್ನಕ್ಲ ಹಿಂಗೆ ದರ ದರ ಅಂತ ಹೇಳ್ಕೊಂಡು ಹೋಗ್ತಿದೀಯ? ಹಾ, ಎಷ್ಟಿತ್ಲ ನಿಂಗೆ? ಯಾಕ್ಲ ತಿಂದು ಹೆಚ್ಚಾಗಿತ್ತೆ ಮೈಗೆ?
ಅಲ್ಲ, ಎಮ್ಮೆ ಯಾಕೆ ಹಿಂಗೆ ಮಾತಾಡ್ತಿದ್ದೆ? ಎಮ್ಮೆಗೂ ಮಾತು ಬರ್ತವೆ? ಅಯ್ಯೋ, ನಂಗೆ ಇಷ್ಟು ದಿವಸದಿಂದ ಗೊತ್ತೇ ಇರ್ಲಿಲ್ವಲ್ಲ ಎಮ್ಮೆ ಮಾತಾಡ್ತವೆ ಅಂತ. High high high.
ಅಲ್ಲ, ಇವನಿಗೆ ಇಷ್ಟೇ ಇರೋದು ಅರ್ಥ ಆಗ್ತಿಲ್ವೇ? ನಂಗೇನ್ ಎಮ್ಮೆ ಮಾಡ್ಕೊಂಡಿದ್ದಾನ ಇವನು? ತಡಿ, ಇವನಿಗೆ ಈಗ ಅರ್ಥ ಮಾಡಿಸ್ತೀನಿ ಇವನಿಗೆ.
ಯಾರದು? ಯಾರು ನಂಗೆ ಹೊಡೆದಿದ್ದು? ಲೇ ಗೌರಿ, ಗೌರಿ, ಬಾರ ಇಲ್ಲಿ ಬರಿಕೆ. ಯಾರೋ ನಂಗೆ ಹಿಡ್ಕೊಂಡು ಹೊಡಿತಿದ್ದ ನೋಡೆ ಇಲ್ಲಿ.
ಅಯ್ಯೋ, ಯಾಕೋ ಗಂಗಮ್ಮಜ್ಜಿ ನಮ್ಮ ಮನೆಯವ್ರಿಗೆ ಯಾಕೋ ಹೊಡಿತಿತ್ತಲ್ಲಪ್ಪ ಈ ತರ? ಈ ಆಯಪ್ಪ ಏನ್ ಮಾಡ್ತು ಏನೋ? ಆ ಕಣ್ ಬೇರೆ ಕಾಣಿಸಲ್ಲ, ಏನಿಲ್ಲ. ಆ ಈಗ ನೋಡಿದ್ರೆ ಯಾಕೋ ಒದೆ ತಿಂತಿತ್ತಲ್ಲಪ್ಪ, ಬಾಯ್ ಬಾಯ್ ಬಿಡ್ತಿದ್ದಾನೆ ಯಾಕ? ಅಜ್ಜಿ, ಅಜ್ಜಿ, ಏನಾಯ್ತಜ್ಜಿ? ಯಾಕಜ್ಜಿ ಈ ತರ ಹೊಡಿತಿದೀಯ ನಮ್ಮ ಆಯಪ್ಪಂಗೆ? ನೋಡೆ, ನಿನ್ ಗಂಡ ಇದಾನಲ್ಲ, ಇವನು ನನ್ನನ್ನ ಎಮ್ಮೆ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಇವನ್ ಕಣ್ಣಿಗೆ ನಾನು ಎಮ್ಮೆ ತರ ಕಾಣಿಸ್ತಿದ್ದೀನ? ಆ ನೋಡಿ ಹೆಂಗಿದ್ದಾನೆ ಇವನು. ನನ್ನನ್ನ ಕೈ ಇಟ್ಕೊಂಡು ಅಲ್ಲಿವರೆಗೂ ಎಳ್ಕೊಂಡು ಹೋಗಿದ್ದಾನೆ. ಎಮ್ಮೆ ತರ ಕೂಗಾಡ್ಕೊಂಡು ಎಮ್ಮೆ ತರ ಕರೀತಿದ್ದಾನೆ ನನ್ನನ್ನ. ನಾನೇನ್ ಇವನ್ ಕಣ್ಣಿಗೆ ಎಮ್ಮೆ ತರ ಕಾಣಿಸ್ತಿದ್ದೀನ? ಆ ಅದು ಅಜ್ಜಿ, ಅವರಿಗೆ ರಾತ್ರಿ ಕತ್ಲಲ್ಲಿ ಸರಿಯಾಗಿ ಕಣ್ ಕಾಣಲ್ಲ ಕಣಜ್ಜಿ, ಮಬ್ಬ ಮಬ್ಬ ಕಾಣಿಸ್ತವೆ. ಆ ಕನ್ನಡಕ ಬೇರೆ ಹಾಕಿಲ್ಲ ನೋಡಿ ಇವತ್ತು, ಹಂಗಾಗ್ಬಿಟ್ಟು ಸರಿಯಾಗಿ ಕಾಣಿಸ್ತಿಲ್ಲ. ಮಲಗ್ ಬೇಕಾದ್ರೆ ಕನ್ನಡಕನ ತೆಗ್ದು ಮಲ್ಕೊಂಡಿದಾರಲ್ಲ, ಆ ಸೈಡಲ್ಲಿ ಅಲ್ಲೇ ಬಿಡ್ ಬಂದಿದ್ದಾರೆ. ನಾನ್ ಬೇರೆ ಯಾಕೋ ಎಮ್ಮೆ ಬಡ್ಕೊಂತಿದ್ದೆ, ಹೋಗ್ರಿ ಕಟ್ಬರೋಗ್ರಿ ಅಂದ್ರಲ್ಲ, ಆ ಕತ್ಲಲ್ಲಿ ಕಾಣಿಸ್ದಲ್ಲ ಎಲ್ಲ ಎಮ್ಮೆ ಅಂತ ತಿಳ್ಕೊಂಡಿದ್ದೆ. ಬಿಡಜ್ಜಿ, ಹೋಗ್ಲಿ, ಕ್ಷಮಿಸ್ಬಿಡಜ್ಜಿ. ಅಲ್ಲ ಕಣ, ನಿನ್ನ ಹೆಂಡ್ತಿ ಏನೋ ಹೇಳ್ತಿದ್ದಾಳಂತ ಇವತ್ತು ಬಿಟ್ಟಿದ್ದೀನಿ. ಇನ್ನೊಂದ್ಸತಿ ಈ ಥರ ಮಾಡಿದ್ಯೋ ಮೈಯಾಗ ಸರಿಯಾಗಿರಲ್ಲ ನಾನು.
ಅಯ್ಯೋ ಗಂಗಮ್ಮ ಅವರೇ, ನೀವ? ಅಯ್ಯೋ ಕ್ಷಮಿಸ್ಬಿಡಮ್ಮ, ಎಲ್ಲ ನೋಡ್ದಲ್ಲೇ ಎಲ್ಲ ಎಳ್ಕೊಂಬಂದಿದ್ದೀನಿ. ನನಗೆ ಸರಿಯಾಗಿ ಕತ್ಲೆಯಲ್ಲಿ ಕಣ್ಣು ಕಾಣಿಸಲ್ಲ ಕಣಮ್ಮ. ಅಲ್ಲ ಕಣೆ, ಎಲ್ಲ ನಿನ್ನಿಂದಾನೇ ಕಣೆ ಆಗಿದ್ದು. ನಂಗೆ ಕತ್ಲೆಯಲ್ಲಿ ಸರಿಯಾಗಿ ಕಣ್ಣು ಕಾಣಿಸಲ್ಲ ಅಂತ ಗೊತ್ತಿದ್ರು ಹೋಗ್ರಿ ಎಮ್ಮೆನ ಕಟ್ಬರೋಗ್ರಿ ಅಂತ ಹೇಳ್ಬಿಟ್ಟು ಆ ಯಮನ ಹತ್ರ ನನಗೆ ಉಗಿಸ್ಕೊಂಡು ಬಾಯಿ ಬಂದಂಗೆ ಹೊಡಿಸ್ಕೊಂಡಂಗೆ ಆಯಿತು ನಿನ್ನ ಕಡೆಯಿಂದ.
ನಂಗೆ ಗೊತ್ತಾಗ್ಲಿಲ್ಲ, ನೀವು ಈ ಥರ ಮಾಡ್ತೀರ ಅಂತ ನಂಗೇನು ಗೊತ್ತು? ನಾನು ಹೀಗೆ ಹೇಳಿದ್ನಪ್ಪ, ಎಮ್ಮೆ ಆಗ್ಲಿಂದ ಬಡ್ಕೊಂತಿದ್ದೆ, ಹೋಗ್ರಿ ಒಂಚೂರು ಕಟ್ ಬರೋಗ್ರಿ ಅಂತ. ಅದನ್ನ ಬಿಟ್ಟು ನೀವು ಕನ್ನಡಕ ಹಾಕೊಂಡು ಬರೋದಲ್ವೇ? ಸರಿಯಾಗಿ ಕಣ್ ಕಾಣಿಸಲ್ಲ ಅಂತ ಗೊತ್ತಿದ್ರು ಹಂಗೆ ಬಂದ್ರೆ ಹಿಂಗೆ ಆಗೋದು ಮತ್ತೆ.
ವಾಕಿಗೇನೋ ಹೊರಟಿದೀಯ ಅನ್ಸುತ್ತೆ, ಹೋಗ್ ಬಾ ಅತ್ಲಾಗೆ.
ಹ್ಮ್, ಸರಿ ಆಯ್ತು ರೀ. ಅಕ್ಕಯ್ಯ, ಹೋಗೋಣವಾ? ನಡಿಯ ಬೇಗ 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 ಬಾರೆ ಗೌರಿ. ನಾನು ವಯಸ್ಸಾದ ಇಷ್ಟು ಫಾಸ್ಟಾಗಿ ನಡೀತಿದ್ದೀನಿ, ನೀನು ನೋಡಿದ್ರೆ ಅಷ್ಟು ಮೆಲ್ಲಗೆ ಬರ್ತಿದೀಯಲ್ಲ. ಯಾಕೋ ನಿನ್ನೆಯಿಂದ ಕೈ ಕಾಲು ನೋವು ಕಣಕ್ಕ, ಅದಕ್ಕೆ ಬೇಗ ಬೇಗ ನಡೆಯೋಕ್ಕಾಗ್ತಿಲ್ಲ. ಎಲ್ಲಿ ಪಾರ್ಕ್ ಕಡೆ ಹೋಗೋಣವೇ? ಹಿಂಗೆ ಒಂದು ಪಾರ್ಕನ್ನ ಒಂದು ರೌಂಡ್ ಸುತ್ತಾಡ್ಕೊಂಬಂದ್ರೆ ಚೆನ್ನಾಗಿರುತ್ತೆ. ಹ್ಞೂ, ಬಾ ಬೇಗ ಬೇಗ. ಅದೇ ಗಂಗಜ್ಜಿ, ನಿನ್ನತ್ರ ಒಂದು ಮಾತಾಡ್ಬೇಕಾಗಿತ್ತು ಕಣಜ್ಜಿ. ನಿನ್ನತ್ರ ಒಂದು ಮಾತು ಕೇಳಬೇಕಿತ್ತು. ಏನೇ ಅದು? ಏನು ಕೇಳಬೇಕಿತ್ತು ನನ್ನ ಹತ್ರ ನೀನು? ಅದೇ ಕಣಜ್ಜಿ, ಮೊನ್ನೆ ನಮ್ಮ ರಮ್ಯನ್ ನೋಡಕ್ಕೆ ಗಂಡು ಬಂದಿತ್ತಲ್ಲ, ಗಂಡು ನೋಡ್ಕೊಂಡು ಹುಡುಗಿನ ಒಪ್ಪಿಗೆ ಮಾಡ್ಕೊಂಡು ಹೋದ್ನ, ಮಾತುಕತೆ ಆಯ್ತಾ ಅಂತ ಕೇಳಬೇಕಿತ್ತು. ಇಲ್ಲ ಕಣೆ, ಅದೇನಾಯ್ತದು ಅಂದ್ರೆ ನಮ್ಮ ರಮ್ಯಾ ಕಾಲೇಜಿಗೆ ಹೋಗ್ತಿದ್ದಾಳಲ್ಲ, ಆ ಕಾಲೇಜಲ್ಲಿ ಒಂದು ಹುಡುಗನ ನೋಡಿ ಇಷ್ಟಪಟ್ಟಿದ್ದಾಳಂತೆ ಕಣೆ. ಆ ಹುಡುಗನು ಕಾಲೇಜಲ್ಲಿ ಯಾವುದೋ ಹುಡುಗನ ಪ್ರೀತಿಸ್ತಿದ್ದಾನಂತೆ. ಹಾಗಾಗ್ಬಿಟ್ಟು ನಾವು ಪ್ರೀತಿಸೋ ಹುಡುಗಂಗೆ ಮದುವೆ ಆಗೋದು ಅಂತ ರಮ್ಯಾನು ಹೇಳಿದ್ಲು. ಆ ಹುಡುಗನು ನಮ್ಮ ಪ್ರೀತಿಸೋ ಹುಡುಗಿಗೆ ಮದುವೆ ಆಗೋದು ಅಂತ ಹೇಳಿದ್ರು. ಹಾಗಾಗ್ಬಿಟ್ಟು ಈ ಮದುವೆನ ಮುಂದುವರ್ಸಕ್ ಹೋಗ್ಲಿಲ್ಲ. ಮಕ್ಳಿಗೆ ಇಷ್ಟಪಟ್ಟಿರೋ ಕಡೆನೇ ಮದುವೆ ಮಾಡೋಣ ಅಂತ ನಮ್ಮ ಸುರೇಶ ಹೇಳ್ತಿದ್ದ. ಹಾಗಾಗ್ಬಿಟ್ಟು ಇದು ಮುಂದುವರಿಲಿಲ್ಲ ಕಣೆ, ಇಲ್ಲಿಗೆ ನಿಲ್ಸಿದ್ವಿ. ಹೌದಲ್ಲಕ್ಕಯ್ಯ, ನಮ್ ರವಿ ಯಾರೋ ಪ್ರೀತಿಸ್ತಿದ್ದಾಳಂತ? ಹೌದಾ? ಹುಡುಗನೇ ಯಾರಿಗೋ ಪ್ರೀತಿಸ್ತಿದ್ದಾನಂತ? ಅಲ್ಲ ಕಣಕ್ಕಯ್ಯ, ಸಂಬಂಧ ಒಳ್ಳೆ ಚೆನ್ನಾಗಿತ್ತು. ನೀವು ಗೋಡೆ ಅವರು ಗೋಡೆ, ಇಬ್ರು ಸಂಬಂಧನೂ ಒಳ್ಳೆ ಮ್ಯಾಚ್ ಆಗ್ತಿತ್ತು. ನಿಮ್ಗೂ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ, ಅವರು ಯಾವ್ದ್ರಲ್ಲೂ ಕಮ್ಮಿ ಇಲ್ಲ. ಸಂಬಂಧ ಒಳ್ಳೆ ಚೆನ್ನಾಗಿತ್ತು. ಇಂಥ ಟೈಮಲ್ಲಿ ಈ ತರ ಅಂತ ಹೇಳಿಲ್ಲ ನಮ್ ರಮ್ಯಾ. ಹ್ಞೂ ಕಣೆ, ನಮ್ಮ ಇಷ್ಟ ಕಷ್ಟ ಕಟ್ಕೊಂಡು ಏನಾಗ್ಬೇಕಾಗಿತ್ತು? ಆ ಮಕ್ಳ ವಿರುದ್ಧ ಹೋಗಿ ಮದುವೆ ಮಾಡಿ ಮುಂದಕ್ಕೆ ಸಂಸಾರದಲ್ಲಿ ಏನಾದರೂ ಬಿರುಕು ಬಂದ್ರೆ ಏನು ಮಾಡ್ತೀಯ ಆಮೇಲೆ? ಅವ್ರು ಎಲ್ಲೆಲ್ಲ ಇಷ್ಟಪಡ್ತಾರೋ ಅಲ್ಲೆಲ್ಲ ಮದುವೆ ಮಾಡಿದ್ರೆ ಆಯ್ತು ಕಣಕ್ಕ. ಹ್ಞೂ ಕಣಜ್ಜಿ, ನೀನು ಹೇಳ್ತಿದ್ದು ಸರಿನೇ. ಯಾವ ಮಕ್ಕಳು, ಈಗಿನ ಕಾಲದ ಮಕ್ಕಳು ಎಲ್ಲಿ ಇಷ್ಟಪಡ್ತಾರೋ ಅಲ್ಲೇ ಮದುವೆ ಮಾಡಬೇಕು. ಹಂಗೆ ಮಾಡಿದ್ರೇನೆ ಚಂದ. ನಾವೊಂದು ಕಡೆ ನೋಡೋದು, ಅವು ಒಂದು ಕಡೆ ಇಷ್ಟಪಡೋದು, ಅದೆಲ್ಲ ಸರಿಯಾಗಲ್ಲ. ನನಗೆ ನಡೆದು ನಡೆದು ಸುಸ್ತಾಗ್ತೈತೆ ಕಣೆ. ಇವತ್ತು ಜಾಸ್ತಿನೇ ವಾಕ್ ಮಾಡಿಬಿಟ್ಟಿವಿ ಅನ್ಸುತ್ತೆ. ಮನೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ. ಹ್ಞೂ ಕಣಕ್ಕೆ, ಒಂಚೂರು ಎಕ್ಸಸೈಸ್ ಆದರೂ ಮಾಡ್ಬೇಕು, ಹೋಗೋಣ ಅತ್ಲಾಗೆ ಕುತ್ಕೊಂಡು. ಹ್ಞೂ ಅಕ್ಕ, ಒಂದು ಸ್ವಲ್ಪ ಜಂಪ್ ಆದರೂ ಮಾಡಿಬಿಟ್ಟು ಹೋಗೋಣ ಹಂಗೆ. ಹ್ಞೂ ಕಣೆ, ಮಾಡು. ನಾನು ಮಾಡ್ತಿದ್ದೀನಲ್ಲ, ನೀನು ಹಂಗೆ ಮಾಡು. ಏನಜ್ಜಿ, ನೀನು ಇಷ್ಟು ಫಸ್ಟ್ ಆಗಿ ಓಡ್ತಿದೀಯಾ? ನಂಗಿಂತ ಫಸ್ಟ್ ಓಡ್ತಿದೀಯಲ್ಲ ಅಜ್ಜಿ ನೀನು ನನ್ನನ್ನು ಬಿಟ್ಟು. ಏ ಬಾನೆ, ನಂಗೆ ಸುಸ್ತಾಗಿತ್ತೆ ಕಣೆ, ಅದೇ ಕುತ್ಕೊಳ್ಳೋಣ ಅಂತ ಇಷ್ಟು ಫಾಸ್ಟಾಗಿ ಓಡ್ತಿದ್ದೀನಿ. ಬಾ ಬೇಗ. ಏನಜ್ಜಿ, ನಗೋ ಎಕ್ಸಸೈಸ್ ಮಾಡ್ತಿದೀಯ ಏನಜ್ಜಿ? ಹ್ಞೂ ಕಣೆ, ಒಂಚೂರು ನಗೋ ಎಕ್ಸಸೈಸ್ ಆದರೂ ಮಾಡಿ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ. ಈಗ ನಮ್ಮಂಥವರಿಗೆಲ್ಲ ಹಾರ್ಟ್ ಪ್ರಾಬ್ಲಮ್ಮು, ಹಾರ್ಟ್ ಅಟ್ಯಾಕು ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೆ. <laughs> 1, 2, 3, 4, 5, 6. ಸಪ್ಪ, ಸಾಕು ಸಾಕಾಗೋಯ್ತು ಕಣೆ. ನಡಿಯ, ಮನೆ ಕಡೆಗೆ ಹೋಗೋಣ, ಸಾಕು ಇವತ್ತಿಗೆ.